ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು R G H C ಎಲ್ದು ನಾನು ಎಷ್ಟು ಲೊಕೇಶನ್ನ ಮೆನ್ಷನ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಆ ಎಲ್ಲ ವೀಡಿಯೋನ ಇದೊಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲದನ್ನು ಎಲ್ಲರೂ ಹೋಗಿ ನೋಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಇದೊಂದೇ ವಿಡಿಯೋದಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಏರಿಯಾಗಳು ಕೂಡ ಅದೇ ಏರಿಯಾ ಮೆನ್ಷನ್ ಮಾಡಿರ್ತೀನಿ ಫೋಟೋನ ವೀಡಿಯೋನಲ್ಲಿ. ಯಾರಿಗಾದರೂ ಯಾವುದಾದ್ರೂ ಲೊಕೇಶನ್ಸ್ ಬೇಕು ಅಂದರೆ ಎಲ್ಲ ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಲಿಕ್ಕೆ ಆಗಲಿ ಆಗಲ್ಲ. ಹಾಗಾಗಿ ಯಾರಾದರೂ ಲೊಕೇಶನ್ ಬೇಕಂದರೆ ನನಗೆ ಡಿ ಎಮ್ ಮಾಡಿ, ನಾನು ಲೊಕೇಶನ್ನ ಕಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟ್ಗಳು ಒಂದೇ ಥರ ಇದೆ. ಬಟ್ ನಾನಿವಾಗ ತೋರಿಸ್ತಾ ಇರೋದು ಕೆಂಚನಪುರ ಹತ್ರ ಇರೋದು, ಮಾಗಡಿ ಮೇನ್ ರೋಡ್ ಕೆಂಚನಪುರ ಹತ್ರ. ಇಲ್ಲಿ ಏನಪ್ಪ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತೌಸಂಡ್ ಸೆವೆನ್ ಫಿಫ್ಟಿ ಫ್ಲಾಟ್ಸ್ ಏನೋ ಇದೆ. ಎಲ್ಲದೂ ಫುಲ್ಲು ಅಫಿಷಿಯಲಾಗಿ ಕಟ್ಟಿದ್ದಾರೆ. ಡಬಲ್ ಬೆಡ್ರೂಮ್ ಮತ್ತು ಸಿಂಗಲ್ ಬೆಡ್ರೂಮ್ ಎರಡೂ ಇದೆ ಇದರಲ್ಲಿ. ಮತ್ತು ಡಬಲ್ ಬೆಡ್ರೂಮ್ಗೆ ಬೇರೆ ಫ್ಲ್ಯಾಟು, ಸಿಂಗಲ್ ಬೆಡ್ರೂಮ್ಗೂ ಬೇರೆ ಫ್ಲ್ಯಾಟು, ಆ ಥರ ಮಾಡಿದ್ದಾರೆ. ಬಟ್ ಬಿಲ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ನಾನು ನೋಡಿರೋ ಮಟ್ಟಿಗೆ. ನಾನಿವಾಗ ಹಾಲು ಮತ್ತು ಇದು ವಾಶ್ರೂಮು ಮತ್ತು ಬಚ್ಚಲ ಮನೆ ಎರಡು ಸಪ್ರೇಟ್ ಸಪ್ರೇಟ್ ಇದೆ. ವಾಶ್ರೂಮು ಸಪ್ರೇಟು ಮತ್ತು ಬಚ್ಚಲ ಮನೆಯೂ ಸಪ್ರೇಟು, ಬಾತ್ರೂಮು ಬಚ್ಚಲ ಮನೆ ಎರಡು ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ಇದಕ್ಕೆ ಮಾಮೂಲಿ ಪ್ಲಾಸ್ಟಿಕ್ ಡೋರ್ ಹಾಕಿದ್ದಾರೆ. ಮೇನ್ ಡೋರಿಗೆ ಮಾತ್ರ ವುಡ್ಡನ್ ಡೋರ್ ಹಾಕಿದ್ದಾರೆ. ಮತ್ತು ಮೇನ್ ಡೋರು ಮತ್ತು ರೂಮ್ ಡೋರು ಎರಡು ಮಾತ್ರ ವುಡನಲ್ಲಿ ಹಾಕಿದ್ದಾರೆ. ಬಟ್ ವೆಂಟಿಲೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಲ್ಯಾಬು ಅಷ್ಟೇ, ಒಂದು ಸ್ಲ್ಯಾಬ್ ಅಷ್ಟೇ ಹಾಕಿದ್ದಾರೆ. ನಾವು ಬೇಕಂದರೆ ಬೇಕಾದರೆ ಸ್ಲ್ಯಾಬ್ನ ಹಾಕೋಬೋದು. ಒಂದು ಟ್ಯಾಪ್ ಕೊಟ್ಟಿದ್ದಾರೆ, ವಾಟರ್ ಟ್ಯಾಪು. ಮತ್ತು ಕಿಟಕಿ ಅಂತೂ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಚೆನ್ನಾಗಿ ಗಾಳಿ ಬೆಳಕು ಎರಡು ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಒಂದು ಸ್ಟೋರೇಜ್ ಶೆಲ್ಫ್ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಇಂಟೀರಿಯರ್ ಮಾಡಿಸ್ಕೋಬೋದು ಸ್ಟೋರೇಜ್ ಮಾಡಿ ಮಾಡಲಿಕ್ಕೆ ಅಂತೇಳಿ. ಮತ್ತು ಚಿಕ್ಕದಾಗಿ ಪ್ಯಾಸೇಜ್ ಕೊಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಅಲ್ವಾ, ಅಥವಾ ಪಾತ್ರೆ ತೊಳಿಲಿಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ವೆಂಟ್ ವೆಂಟಿಲೇಷನ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದೂ ಪ್ಯಾಸೇಜು. ಆಲ್ಮೋಸ್ಟ್ ಇಬ್ಬರು ನಿಂತ್ಕೋಬೋದು ಅಷ್ಟಿದೆ ಪ್ಯಾಸೇಜ್ ಅಷ್ಟೇ. ಬಟ್ ಇದನ್ನು ಯಾವ ಥರ ಅಪ್ಲೈ ಮಾಡೋದು ಏನು ಅಂತ ತುಂಬ ಜನ ಕೇಳ್ತಿದ್ದೀರಾ. ನಾನು ನಿಜವಾಗ್ಲೂ ಇದರಲ್ಲಿ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಯಾರು ಬೇರೆಯವ್ರಿಗೆ ದುಡ್ಡು ಕೊಟ್ಟು ನೀವು ಹಾಕಿಸಿ ಅಥವಾ ನೀವು ಕೊಡಿ ನೀವು ಮಾಡಿಸಿ ಅಂತ ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನೀವು ನೀವೇ ಖುದ್ದಾಗಿ ಹೋಗಿ ನೀವು ಹಾಕ್ಬೋದು, ಅಪ್ಲೈ ಮಾಡ್ಬೋದು. ಬಟ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಟ್ಲೀಸ್ಟ್ ಪಕ್ಕದಲ್ಲಿ ಸೈಬರ್ ಸೆಂಟರ್ಗಳು ಇರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ಹಾಕ್ಬೋದು. ಮುಂದೆ ನಾನು ನಿಮ್ಗೆ ಹೇಳ್ತೀನಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು. ಇದು ಮುದ್ದಯ್ಯನ ಪಾಳ್ಯ ಅಂತ, ಕೆಂಗೇರಿ ಇದಕ್ಕೇನೋ ಬರುತ್ತೆ, ಕೆಂಗೇರಿ ರೋಡು. ನಾವು ಸೀಗೆ ಸೀಗೆಹಳ್ಳಿ ಅಂತೀವಿ, ಸಾರಿ, ತಾವರೆಕೆರೆಯಿಂದ ಕೆಂಗೇರಿ ಹೋಗ್ತೀವಲ್ಲ ರೋಡು, ಆ ಮೇನ್ ರೋಡಲ್ಲಿ ಬರುತ್ತೆ. ಇದನ್ನು ನಮಗೆ ಯಾರಿಗಾದ್ರೂ ಲೊಕೇಶನ್ ಬೇಕಂದರೆ ನನಗೆ ಡಿ ಎಮ್ ಮಾಡಿ ನಾನು ಲೊಕೇಶನ್ನ ಕಳಿಸ್ಕೊಡ್ತೀನಿ. ಇದರಲ್ಲೂ ಆಲ್ಮೋಸ್ಟ್ ಟೂ ತೌಸಂಡ್ ಮನೆಗಳಿದೆ. ಬರೀ ಸಿಂಗಲ್ ಬೆಡ್ರೂಮ್ ಅಷ್ಟೇ ಇರೋದು ಇಲ್ಲಿ, ಯಾವುದೇ ಥರ ಡಬಲ್ ಬೆಡ್ರೂಮ್ ಇರಲ್ಲ. ಫುಲ್ ಎಲ್ಲ ಸಿಂಗಲ್ ಬೆಡ್ರೂಮು, ಎರಡು ಸಾವಿರ ಮನೆ ಇದೆ. ಇದೂ ಅಷ್ಟೇ ಸಪ್ರೇಟ್ ಸಪ್ರೇಟು ಫ್ಲಾಟ್ ಮಾಡಿದ್ದಾರೆ. ಇದೂ ಅಷ್ಟೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ ಅಬ್ಬಿಗೆರೆದು. ಅಬ್ಬಿಗೆರೆದು ಯಾವ ಥರ ಇದೆ ಅಂದರೆ ನಾನ್ನೂರ ಎಂಬತ್ತು ಮನೆ ಬರುತ್ತೆ ಇದರಲ್ಲಿ, ನಾನ್ನೂರ ಎಂಬತ್ತು ಮನೆ. ಇದನ್ನು ಕೂಡ ನಾನು ಲೊಕೇಶನ್ ಬೇಕಂದರೆ ನಿಮಗೆ ಕಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ರೆಡಿಯಾಗಿದೆ ಇಲ್ಲಿ ಮನೆಗಳೆಲ್ಲ, ಅಲ್ಲೇ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಡಿಸ್ಟ್ರಿಬ್ಯೂಷನ್ಗೆ. ಬಟ್ ಇಲ್ಲೂ ಒಂದು ಸ್ವಲ್ಪ ಮನೆ ಎಷ್ಟೋ ಖಾಲಿ ಇದೆಯಂತೆ, ಒಂದು ಫಿಫ್ಟಿ ಮನೆ ಏನೋ ಖಾಲಿ ಇದೆ ಅಂತ ಹೇಳಿದ್ರು. ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ, ಎಲ್ಲಿ ಖಾಲಿ ಇದೆ, ನೀವು ಯಾವ ಥರ ಹಾಕಬೇಕು, ಎಲ್ಲ ಡೀಟೇಲ್ಸು ನಿಮಗೆ ಅಲ್ಲೇ ಸಿಗುತ್ತೆ. ಅಥವಾ ನಮಗೆ ಗೊತ್ತೇ ಆಗಲ್ಲ ಮೇಡಮ್ ವೆಬ್ಸೈಟೆಲ್ಲ ಓಪನ್ ಮಾಡಲಿಕ್ಕೆ ಅಂತಂದರೆ, ಕಾವೇರಿ ಭವನ್ ಅಂದರೆ ನೀವು ಮೆಜೆಸ್ಟಿಕ್ ಹತ್ರ ಕಾವೇರಿ ಭವನ್ ಕಾರ್ಪೊರೇಷನ್ ಹತ್ರ ಬರುತ್ತೆ, ಕಾರ್ಪೊರೇಷನ್ ರೋಡಲ್ಲಿ ಬರುತ್ತೆ ಕಾವೇರಿ ಭವನ್ ಅಂತ ಲೊಕೇಶನ್ ಹಾಕೊಂಡು ನೀವು ಅಲ್ಲಿ ಹೋದರೆ ಅಲ್ಲಿ ನೈನ್ತ್ ಫ್ಲೋರಲ್ಲಿ ಇದು ಆಫೀಸ್ ಇದೆ. ಕಾವೇರಿ ಭವನ್ ನೈನ್ತ್ ಬ್ಲಾಕಲ್ಲಿ ಆರ್ ಜಿ ಎಸ್ ಸಿ ಎಲ್ದೇ ಸಪ್ರೇಟ್ ಆಫೀಸ್ ಇದೆ. ಸೊ ಅಲ್ಲಿಗೆ ಹೋಗಿ ನೀವು ವಿಚಾರಿಸಿದ್ರೆ ಎಲ್ಲ ಡೀಟೇಲ್ಸು ನಿಮಗೆ ಸಿಗುತ್ತೆ. ಬಟ್ ಯಾರನ್ನೂ ನಂಬೇಡಿ, ನಂಬೇಡಿ, ನಂಬೇಡಿ. ನಾನು ಎಷ್ಟು ಸಲ ಹೇಳ್ತೀನಿ. ಹಾಗೇನಾದರೂ ಇದ್ದರೆ ನಾನೇ ಒಂದು ಪಕ್ಷ ಯಾರಾದರೂ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ ಅಂತ ಜೆನ್ಯೂನಾಗಿ ಅನಿಸಿದ್ರೆ ನಾನೇ ನಿಮಗೆ ರೆಫರ್ ಮಾಡ್ತೀನಿ. ಬಟ್ ಯಾರನ್ನು ನಂಬೇಡಿ, ನೀವೇ ಹೋಗಿ ಅಪ್ಲೈ ಮಾಡ್ಬೋದು. ಇದಕ್ಕೆ ಯಾವುದೇ ಥರ ನೀವು ರಿಸ್ಟ್ರಿಕ್ಷನ್ ಇರಲ್ಲ. ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ Aadhaar card, voter I D, PAN card, income certificate, caste certificate, B P L card compulsory. B P L card ಇರಲೇಬೇಕು. ಅಂಥವ್ರಿಗೆ ನಿಮಗೆ ಸ್ವಲ್ಪ ಸಬ್ಸಿಡಿ ಕೂಡ ಸಿಗುತ್ತೆ. ಟೋಟಲ್ ನಿಮಗೆ ಇದರಲ್ಲಿ ಐವತ್ತು ಸಾವಿರ ಡೌನ್ ಪೇಮೆಂಟ್ ಇರುತ್ತೆ. ಹದಿಮೂರುವರೆ ಲಕ್ಷದಲ್ಲಿ ನಿಮಗೆ ಮೂರು ಲಕ್ಷ ಸಬ್ಸಿಡಿ ಸಿಗುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲೇಬೇಕು ಅದಕ್ಕೋಸ್ಕರ. ಮತ್ತು B P L card compulsory ಇರಬೇಕು. ಇಷ್ಟನ್ನು ನೀವು ತಗೊಂಡೋಗಿ ಮೆನ್ ಸಾರಿ ಸೈಬರ್ ಸೆಂಟರ್ಗೆ ಕೊಟ್ಟರೆ ನಿಮಗೆ ಅಲ್ಲಿ ಅಪ್ಲೈ ಮಾಡಿಕೊಡ್ತಾರೆ. ಇಲ್ಲ ನಿಮಗೆ ಗೊತ್ತಾಗುತ್ತೆ ಮೇಡಮ್ ವೆಬ್ಸೈಟೆಲ್ಲ ಓಪನ್ ಮಾಡ್ತೀವಿ ಅಂತ ಇದ್ದರೆ ಧಾರಾಳವಾಗಿ ನೀವೇ ಅಪ್ಲೈ ಮಾಡ್ಕೋಬೋದು.
ಯಾವ ಥರ ಪ್ರೋಸೆಸ್ ಇರುತ್ತೆ ಅಂದರೆ, ಐವತ್ತು ಸಾವಿರ ನೀವು ಫಸ್ಟೇ ಕಟ್ಟೋ ಆಗಿರಲ್ಲ. ಫಸ್ಟು ನಿಮಗೆ ವೆಬ್ಸೈಟ್ಗೆ ಹೋಗಿ ಯಾವ ಕಡೆ ಬೇಕು ನಿಮಗೆ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕಿದ್ರೇ ಮಾತ್ರ ನಿಮಗೆ ನಿಮಗೆ ಸೆಲೆಕ್ಟ್ ಆಗಿರೋ ಫ್ಲಾಟ್ಗಳು ಸಿಗೋದು. ಹಾಗಾಗಿ ಹೇಳ್ತಿದ್ದೀನಿ, ಯಾರ ಕೈಲೂ ನಿಮ್ಮ ಮಾಡೋಕ್ಕಾಗಲ್ಲ. ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಓ ನಂಬರ್ಗೆ ಒ ಟಿ ಪಿ ಬರುತ್ತೆ. ಹಾಗಾಗಿ ಆ ಒ ಟಿ ಪಿ ತಗೊಂಡು ನೀವು ಚೆಕ್ ಮಾಡ್ಕೋಬೋದು. ಅದನ್ನು ಹಾಕಿ ಆದಮೇಲೆ ನಿಮಗೆ ಒಂದು ಅಕೌಂಟ್ ನಂಬರ್ನ ಕೊಡ್ತಾರೆ. ಅಕೌಂಟ್ ನಂಬರ್ಗೆ ನೀವು ಡೈರೆಕ್ಟಾಗಿ ಫಿಫ್ಟಿ ತೌಸಂಡ್ ರುಪೀಸ್ ಡೌನ್ ಪೇಮೆಂಟ್ನ ಪೇ ಮಾಡ್ಬೋದು. ನಿಮ್ಗೆ ಅಲರ್ಟ್ ಆದಮೇಲೆ, ನಿಮ್ಗೆ ಅಲರ್ಟ್ ಆಗಿದೆ ಅಂತ ಒಂದು ಮೆಸೇಜ್ ಅಥವಾ ಮೇಲ್ ಬರುತ್ತೆ. ನೀವು ಆಧಾರ್ ಕಾರ್ಡ್ ಕೊಟ್ಟಿರ್ತೀರಲ್ಲ, ಆ ನಂಬರ್ಗೆ ಆ ಮೆಸೇಜ್ ಅಥವಾ ಮೇಲ್ ಎರಡನ್ನೂ ಮಾಡ್ತಾರೆ. ಆವಾಗ ನೀವು ಅಲ್ಲಿ ಹೋದರೆ ಕಾವೇರಿ ಭವನ್ಗೆ, ಅಲ್ಲಿ ನಿಮಗೆ ಒಂದು ಅಕೌಂಟ್ ನಂಬರ್ನ ಕೊಡ್ತಾರೆ. ಆ ಅಕೌಂಟ್ ನಂಬರು ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ನಿಮ್ಮ ಹೆಸರಲ್ಲಿ ಓಪನ್ ಆಗಿರುತ್ತೆ. ಆ ಅಕೌಂಟಿಗೆ ಮಾತ್ರನೇ ನೀವು ದುಡ್ಡು ಹಾಕಬೇಕಾಗಿರೋದು. ಹಾಗಾಗಿ ಹೇಳ್ತಿದ್ದೀನಿ, ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ. ಅದಕ್ಕೆ ಫಿಫ್ಟಿ ತೌಸಂಡ್ ನೀವು ಡೆಪಾಸಿಟ್ ಮಾಡಿದ್ರೆ ಆಮೇಲೆ ಅಲಾಟ್ಮೆಂಟ್ ಲೆಟ್ರ್ ಬರುತ್ತೆ. ನೀವು ಯಾವ ಕಡೆ ಸೆಲೆಕ್ಟ್ ಮಾಡಿರ್ತೀರ ಆ ಫ್ಲಾಟ್ದು ಅಲಾಟ್ಮೆಂಟ್ ಲೆಟ್ರು ಬರುತ್ತೆ. ಆಮೇಲೆ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗೋದು. ಯಾವುದೇ ಥರ ಇ ಎಮ್ ಐ ನೀವು ಐವತ್ತು ಸಾವಿರ ಕಟ್ಟಿದ ತಕ್ಷಣವೇ ಸ್ಟಾರ್ಟ್ ಆಗಲಿ ಸ್ಟಾರ್ಟ್ ಆಗಲ್ಲ. ನೀವು ಐವತ್ತು ಸಾವಿರ ಕಟ್ಟಿ ಆದಮೇಲೆ, ಅಲಾಟ್ ಆದಮೇಲೆ ನಿಮಗೆ ಹಕ್ಕುಪತ್ರ ಕೊಡ್ತಾರೆ. ಹಕ್ಕುಪತ್ರ ಮತ್ತು ಕೀ ಎರಡನ್ನೂ ಕೊಟ್ಟಾದಮೇಲೆ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗೋದು. ಅಲ್ಲಿವರೆಗೂ ಇ ಎಮ್ ಐ ಸ್ಟಾರ್ಟ್ ಆಗಲ್ಲ. ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಟ್ಟು ಮೋಸ ಹೋಗೋಕೆ ಹೋಗ್ಬೇಡಿ. ನಾನು ನೆಕ್ಸ್ಟು ಮುಂದೆ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ ಅವರು ಯಾವ ಥರ ಮಾಡ್ಕೊಂಡಿದ್ದಾರೆ, ಇಂಟೀರಿಯರು ಎಷ್ಟು ಚೆನ್ನಾಗಿದೆ ಮನೆ ಅಂತ ಹೇಳ್ಬಿಟ್ಟು. ಇದು ಬಂದು ಹೆಸರುಘಟ್ಟದ ಹತ್ರ ಇರೋದು. ಹೆಸರುಘಟ್ಟದ ಹತ್ರನೂ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಎಂಟುನೂರು ಮನೆ ಏನೋ ಕನ್ಸ್ ಕನ್ಸ್ಟ್ರಕ್ಟ್ ಆಗಿದೆ, ಕನ್ಸ್ಟ್ರಕ್ಷನು. ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಆಗಿರೋವಷ್ಟು ನಾನು ಹೇಳ್ತೀನಿ. ಬ ಇದು ಬಂದು ಸೊಂಡೆಕೊಪ್ಪದ ಹತ್ರ ಗೇರಹಳ್ಳಿ ಅಂತ ಬರುತ್ತೆ. ಗೇರಹಳ್ಳಿ ಹತ್ರ ಇರೋದು. ಇಲ್ಲೂ ಆಲ್ಮೋಸ್ಟು ಸೆವೆನ್ ಹಂಡ್ರೆಡ್ ಮನೆಗಳೇನೋ ಇದೆ. ಬಟ್ ಯಾವುದೂ ಇನ್ನೂ ಅಲರ್ಟ್ ಆಗಿಲ್ವಂತೆ. ಒಂದು ಫಿಫ್ಟಿ ಏನೋ ಅಲರ್ಟ್ ಆಗಿದೆ ಅಂತ ಹೇಳಿದ್ರು. ಇನ್ನು ಬಿಟ್ಟರೆ ಯಾವುದೂ ಆಗಿಲ್ಲ. ಬಟ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲೂ ಇನ್ನೂ ವರ್ಕ್ ನಡೀತಾ ಇತ್ತು ನಾವು ಹೋದಾಗ. ನೀವು ಅಲ್ಲಿ ಹೋಗಿ ಅಲ್ಲಿ ಲೊಕೇಶನ್ ಬೇಕಾದರೆ ನಾನು ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ನಿಯರ್ ಬೈ ನಿಮಗೆ ಸೊಂಡೆಕೊಪ್ಪ ಗೇರಹಳ್ಳಿ ಹತ್ರ ಇರುತ್ತೆ ಅಂದರೆ ನೀವು ಅಲ್ಲೋಗಿ ನೋಡ್ಕೊಂಬರ್ಬೋದು. ಮತ್ತು ಇದು ಬಂದು ದೊಡ್ಡ ಬೆಲವಂಗ್ಲ ಅಂತ ಹೇಳಿ, ದೊಡ್ಡ ನಾಗಮಂಗ್ಲ, ಸಾರಿ, ನಾ ದೊಡ್ಡ ನಾಗಮಂಗ್ಲ ಅಂತ ಹೇಳಿ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಹತ್ತಿದ ತಕ್ಷಣವೇ ನಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ನಿಜವಾಗ್ಲೂ ನಾನು ಇದು R G S C L ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಲೇಔಟ್ ಅಂತೂ. ಇದು ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇವರೇನೋ ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರಂತೆ ಅಲ್ಲಿರೋರೆಲ್ಲ ಸೇರಿ. ಹಾಗಾಗಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು.
ರೋಡ್ಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಇದು ಅವರು ಆಲ್ರೆಡಿ ಇದು ಅಲರ್ಟ್ ಆಗಿ ಅವ್ರ ಮನೆಗೆ ಬಂದಿದ್ದಾರೆ. ಸೊ ನನಗೆ ಪರ್ಮಿಷನ್ ಕೊಟ್ಟರು, ನೀವು ಮಾಡ್ಕೋಬೋದು ಮೇಡಮ್ ವೀಡಿಯೋನ ಅಂತ. ಹಾಗಾಗಿ ಯಾವ ಥರ ಇರುತ್ತೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಇಂಟೀರಿಯರ್ ಅಂತೂ. ಇದೆಲ್ಲ ವುಡ್ ವರ್ಕು, ಟಿ ವಿ ಕ್ಯಾಬಿನು, ಮತ್ತು ಒಂದು ಚಿಕ್ಕದಾಗಿ ಸೋಫಾ ಕೂಡ ಹಾಕೊಂಡಿದ್ದಾರೆ. ಇಲ್ಲಿ ಪೋರ್ಟಬಲ್ ಅಂದರೆ ಫೋಲ್ಡ್ ಮಾಡೋ ಥರ ರೀಡಿಂಗ್ ಟೇಬಲ್ನ ಇಟ್ಕೊಂಡಿದ್ದಾರೆ, ಅವ್ರಿಗೇನೋ ವರ್ಕ್ ಮಾಡಲಿಕ್ಕೆ ಅಂತೇಳಿ. ಗಂಡ ಹೆಂಡತಿ ಮಗು ಮೂರೇ ಜನ ಇರೋದು. ಬಟ್ ಚೆನ್ನಾಗಿದೆ ಇಲ್ಲಿ ಮನೆ ನೋಡಲಿಕ್ಕೆ. ಇದು ಮೈನ್ ಡೋರು ಮತ್ತು ರೂಮ್ದು ವುಡ್ಡ ವುಡ್ದೇ ಬರೋದು. ಇಂಟೀರಿಯರ್ ನೋಡ್ತಾ ಇರ್ಬೋದು. ಆರಾಮಾಗಿ ಗಂಡ ಹೆಂಡತಿ ಮಗುಗೆ ಆರಾಮಾಗಿ ಆಗುತ್ತೆ ಜಾಗ. ಮೇಲ್ಗಡೆನೂ ಸ್ಟೋರೇಜ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎರಡು ಕಬೋರ್ಡ್ ಮಾಡಿಸಿದ್ದಾರೆ. ಒಂದು ಕ್ವೀನ್ ಸೈಜ್ ಮಂಚ ಹಾಕ್ಬೋದು, ಅಷ್ಟು ಜಾಗ ಇದೆ. ನೋಡಿ ಡೋರ್ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ನನ್ನ ಅನಿಸಿಕೆ ಪ್ರಕಾರ. ಮತ್ತು ಇದು ವಾಶ್ರೂಮು ನೋಡಿ, ವಾಶ್ರೂಮ್ನು ಅಷ್ಟೇ ನೀಟಾಗಿ ಇಟ್ಕೊಂಡಿದ್ದಾರೆ. ಪ್ಲಾಸ್ಟಿಕ್ ಡೋರ್ ಇದಕ್ಕೆ, ಅವರು ಪ್ಲಾಸ್ಟಿಕ್ ಡೋರ್ನೇ ಬಿಟ್ಟಿದ್ದಾರೆ, ಅದಕ್ಕೆ ಚೇಂಜ್ ಮಾಡಿಲ್ಲ. ಇಲ್ಲೊಂದು ಮಿರರು, ಇಲ್ಲೊಂದು ಚಿಕ್ಕದಾಗಿ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ ಏನಾದ್ರು ಇಡಲಿಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಇಂಟೀರಿಯರ್ ಮಾಡಿಸಿದ್ದಾರೆ. ಇದು ವಾಶ್ರೂಮ್ ನೋಡ್ತಾ ಇರ್ಬೋದು. ಇವ್ರು ಬಂದು ಆಲ್ಮೋಸ್ಟ್ ಸಿಕ್ಸ್ ಮಂತ್ ಏನೋ ಆಯ್ತಂತೆ, ಬಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮನೇನ. ಗೀಝರ್ ಹಾಕಿಸಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು ಕಿಚನ್ ಅಂತೂ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಅವರೇ ಇಂಟೀರಿಯರ್ ಮಾಡಿಸ್ಕೊಂಡ್ರಂತೆ. ಎಷ್ಟಾಯಿತು ಏನು ಅಂತ ನಾನೇನು ವಿಚಾರ್ಸೋಕೆ ಹೋಗಲಿಲ್ಲ, ಅದು ಬಜೆಟ್ ಮೇಲೆ ಅವ್ರು ಡಿಪೆಂಡ್ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಬಟ್ಟೆ ಒಣಗಾಕ್ಲಿಕ್ಕೆ ಅಂತೇಳಿ, ಮತ್ತು ವಾಷಿಂಗ್ ಮೆಷಿನ್ ಇಡಲಿಕ್ಕೆ ಜಾಗ, ಮತ್ತು ಬಟ್ಟೆ ಒಣಗಾಕ್ಲಿಕ್ಕೆ ಇಲ್ಲಿ ಚಿಕ್ಕದಾಗಿ ಒಂದು ಕಬೋರ್ಡ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಬಟ್ಟೆ ಒಣಗಾಕ್ಲಿಕ್ಕೆ ಜಾಗ ಅಂತೂ ನೀಟಾಗಿ ಸೆಟಪ್ ಮಾಡ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಯಾರಿಗಾದರೂ ಈ ಥರ ಡೀಟೇಲ್ಸ್ ಬೇಕಂದರೆ ನಾನು ಬೇಕಾದರೆ ಅವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಕೊಡ್ತೀನಿ ನಿಮಗೆ ಪರ್ಸ್ನಲಾಗಿ. ನೀವು ಒಂದು ಸಲ ಹೋಗಿ ನೋಡ್ಬೋದು ಮನೇನ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂದರೆ ಹೊರಗಡೆ ಎಲ್ಲ ಅಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡಿದರು. ಅಸೋಸಿಯೇಷನ್ ಮಾಡ್ಕೊಂಡು ನೀಟಾಗಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟು ನಾವು ನಾನು ತೋರಿಸ್ತಾ ಇರೋದು ನಿಮಗೆ ಯಲಹಂಕ ರೇವಾ ಕಾಲೇಜ್ ಹತ್ರ ಇರೋ ಲೇಔಟು. ಬಟ್ ಇಲ್ಲಿ ಏನೂ ವರ್ಕ್ ಆಗಿಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ ಇದು ಲೇಔಟು. ಹೇಳ್ಬೇಕಂದ್ರೆ ಎಲ್ಲೋ ಕೆಳಗಡೆ ಹಳ್ಳದೊಳಗಡೆ ಮಾಡಿದ್ದಾರೆ, ಕೆರೆ ನೀರು ಥರ ಇದೆ, ಆ ಹಳ್ಳದೊಳಗಡೆ ಮಾಡಿದ್ದಾರೆ. ನಿಜವಾಗ್ಲೂ ನೋಡಲಿಕ್ಕೆಲ್ಲ ಅದು ನೋಡಿದ್ರೇ ಏನೋ ಒಂಥರ ಅನಿಸುತ್ತೆ. ಬಟ್ ಇದನ್ನ ನಾನು ರೆಫರ್ ಮಾಡೋದೇ ಇಲ್ಲ. ದಯವಿಟ್ಟು ಈ ಥರ ವೀಡಿಯೋಗಳ್ನ ನಾನು ಇರೋದನ್ನೇ ಹೇಳ್ತೀನಿ, ಇದು ಚೆನ್ನಾಗಿಲ್ಲ ನಿಜವಾಗ್ಲೂ. Thank you.